ಚಾಣಕ್ಯರು ಹೇಳ್ತಾರೆ, ಸುಳ್ಳನ್ನ ಅವನೇ ಹೇಳ್ತಾನೆ ಯಾರಿಗೆ ನಿಜವಾದ ಸತ್ಯ ಗೊತ್ತಿರುತ್ತೋ. ಯಾಕಂದ್ರೆ ಸುಳ್ಳನ್ನ ಕೇಳಿಸ್ಕೊಳ್ಳೋನಿಗೆ ವಾಸ್ತವಿಕತೆಯ ಅಂದಾಜಿರೋದಿಲ್ಲ, ಆದ್ರೆ ಸುಳ್ಳನ್ನ ಹೇಳೋನಿಗೆ ಸದಾ ಸತ್ಯ ಗೊತ್ತಿರುತ್ತೆ. ಅದಕ್ಕೆ ಸುಳ್ಳನ್ನ ಗುರುತುಡಿಯೋದು ಒಂದು ಕಲೆ ಇದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ತುಂಬಾ ಸ್ಪೆಷಲ್ ಇದೆ. ಯಾಕಂದ್ರೆ ಇವತ್ತು ನಾವು ಒಂದು ಈ ರೀತಿ ಕಲೆನ ಕಲಿಯೋದಕ್ಕೆ ಹೋಗ್ತಿದೀವಿ. ಅದು ಜೀವನದ ಎಲ್ಲಾ ದಾರಿಲೂ ನಿಮ್ಮ ಕೆಲಸಕ್ಕೆ ಬರುತ್ತೆ. ಸುಳ್ಳನ್ನ ಕಂಡುಹಿಡಿಯುವ ಕಲೆ ಮತ್ತೆ ಈ ಕಲೆನ ಕಲಿಯೋದು ಪ್ರತಿಯೊಬ್ಬ ವ್ಯಕ್ತಿಗೆ ಅವಶ್ಯಕತೆ ಇದೆ. ಯಾರು ತನ್ನ ಜೀವನನ ಸತ್ಯದ ರಸ್ತೆ ಮೇಲೆ ತಗೊಂಡು ಹೋಗ್ಬೇಕು ಅಂತ ಇರ್ತಾನೋ. ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಹೇಗೆ ನೀವು ಸುಳ್ಳನ್ನ ಸುಲಭವಾಗಿ ಕಂಡುಹಿಡಿಬಹುದು, ಯಾವ ಸಂಕೇತಗಳ ಮೇಲೆ ಗಮನ ಕೊಡಬೇಕು ಮತ್ತೆ ಯಾವುದರಿಂದ ಎಚ್ಚರವಾಗಿರ್ಬೇಕು. ಆದ್ರೆ ಅದಕ್ಕಿಂತ ಮುಂಚೆ ನಾನ್ ನಿಮಗೆ ಒಂದು ಕತೆ ಹೇಳ್ತೀನಿ. ಅದು ಚಾಣಕ್ಯ ಮತ್ತೆ ಅವರ ಶಿಷ್ಯ ಚಂದ್ರಗುಪ್ತನದು. ಈ ಕತೆ ನಿಮಗೆ ಕೇವಲ ಇನ್ಸ್ಪೈರ್ ಮಾಡೋದಿಲ್ಲ, ಬದಲಿಗೆ ಇದನ್ನ ಕಲಿಸುತ್ತೆ ಹೇಗೆ ಚಾಣಕ್ಯರು ತಮ್ಮ ತೀಕ್ಷ್ಣ ಬುದ್ಧಿ ಮತ್ತೆ ಅವಲೋಕನದಿಂದ ಸುಳ್ಳನ್ನ ಕ್ಷಣ ಮಾತ್ರದಲ್ಲಿ ಕಂಡುಹಿಡಿಯೋದು. ಅದಕ್ಕೆ ಈ ವಿಡಿಯೋನ ಕೊನೆ ತನಕ ತಪ್ಪದೇ ನೋಡಿ. ಯಾಕಂದ್ರೆ ಇವತ್ತು ನೀವು ಯಾವುದನ್ನ ಕಲಿಯೋದಕ್ಕೆ ಹೋಗ್ತಿದ್ದೀರೋ ಅದು ನಿಮ್ಮ ಜೀವನನ ಬದಲಿಸಬಹುದು. ಸೊ ಈ ವಿಡಿಯೋಗೆ ನಿಮ್ಮ ಪ್ರೀತಿ ಒಂದು ಲೈಕ್ ಕೊಟ್ಟು ಚಾನೆಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಡೀರಿ, ಶುರು ಮಾಡೋಣ. ಒಂದು ದಿನ ಚಂದ್ರಗುಪ್ತ ತಮ್ಮ ಗುರು ಚಾಣಕ್ಯನ ಹತ್ರ ಬಂದ್ರು. ಅವರ ಮುಖದಲ್ಲಿ ಬೇರೆ ತರಹದ ಚಿಂತೆ ಇತ್ತು. ಅನ್ಕೊಳ್ಳಿ ಅವ್ರೇನೋ ಮುಚ್ಚಿಡ್ತಿರೋ ರೀತಿ. ಚಾಣಕ್ಯರು ಅವರ ಕಡೆ ನೋಡಿದ್ರು ಮತ್ತೆ ಶಾಂತ ಸ್ವರದಲ್ಲಿ ಕೇಳಿದ್ರು, ಚಂದ್ರಗುಪ್ತ, ಏನ್ ವಿಷಯ? ನಿನ್ನ ಮನಸ್ಸು ಇವತ್ತ್ಯಾಕೆ ಬೇಜಾರಾಗಿದೆ? ಚಂದ್ರಗುಪ್ತ ನಗ್ತಾ ಉತ್ತರ ಕೊಟ್ಟ, ಗುರುದೇವ, ಏನೂ ಇಲ್ಲ, ಕೇವಲ ಯುದ್ಧದ ತಯಾರಿಗಳಲ್ಲಿ ತೊಡಗಿದ್ದೆ, ಎಲ್ಲ ಸರಿಯಾಗಿದೆ. ಆದ್ರೆ ಅವರ ಕಣ್ಣುಗಳು ಬೇರೆ ಏನೋ ಹೇಳ್ತಿತ್ತು. ಚಾಣಕ್ಯರು ಗಮನಿಸಿದ್ರು ಆ ಚಂದ್ರಗುಪ್ತನ ನಕಲಿ ನಗುವನ್ನ ಮತ್ತೆ ಅವರ ಶಬ್ದದಲ್ಲಿ ತೆಳುವಾದ ಕಂಪನವಿತ್ತು. ಚಾಣಕ್ಯರು ನಗ್ತಾ ಹೇಳಿದ್ರು, ಚಂದ್ರಗುಪ್ತ, ನೀನು ನನ್ನ ಶಿಷ್ಯ, ನನ್ನಿಂದ ಬಚ್ಚಿಡುವ ಯಾವುದೇ ಅವಶ್ಯಕತೆ ಇಲ್ಲ. ಹೇಳು, ಏನ್ ವಿಷಯ? ಚಂದ್ರಗುಪ್ತ ಮತ್ತೆ ನಗ್ತಾ ಮಾತನ್ನ ಮರಿಸೋ ಪ್ರಯತ್ನ ಮಾಡ್ದ. ಗುರುದೇವ, ನೀವೇನ್ ಪ್ರತಿ ಸರಿ ತರ ನನ್ನ ಮನಸ್ಸಿನ ಮಾತನ್ನ ಓದ್ಬಿಡ್ತೀರಾ? ನಿಜವಾಗ್ಲೂ ಏನೂ ಆಗಿಲ್ಲ. ಆದರೆ ಚಾಣಕ್ಯರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ತಡ ಆಗ್ಲಿಲ್ಲ. ಅವರು ಎರಡು ನಿಮಿಷದ ಒಳಗಡೆ ಚಂದ್ರಗುಪ್ತನ ಸುಳ್ಳನ್ನ ಕಂಡುಹಿಡಿದ್ರು. ಚಾಣಕ್ಯರು ಶಾಂತ ಆದ್ರೆ ದೃಢ ಸ್ವರದಲ್ಲಿ ಹೇಳಿದ್ರು, ಚಂದ್ರಗುಪ್ತ, ನೀನೇನ್ ಹೇಳಿದ್ಯೋ ಅದು ನಿಜ ಅಲ್ಲ. ನೀನು ನಿನ್ನೆ ರಾತ್ರಿ ಒಂದು ಗುಪ್ತ ಸಭೆ ಮಾಡಿದ್ದೆ. ಅದರಲ್ಲಿ ನೀನು ಕೆಲವು ಸೈನಿಕರ ಜೊತೆ ಸೇರಿ ಒಂದು ಉಪಾಯ ಮಾಡ್ದೆ. ಮತ್ತೆ ಆ ಉಪಾಯನ ನೀನ್ ನನ್ನಿಂದ ಬಚ್ಚಿಡ್ತಿದ್ಯಾ? ಏ, ನಾನ್ ಸರಿಯಾಗಿ ಹೇಳದ್ನ? ಚಂದ್ರಗುಪ್ತ ಸ್ತಬ್ಧನಾಗೋದ್ರು. ಅವರ ಕಣ್ಣುಗಳು ಆಶ್ಚರ್ಯದಿಂದ ತುಂಬೋಯ್ತು. ಅವರು ಧೈರ್ಯ ಮಾಡ್ಕೊಂಡು ಹೇಳಿದ್ರು, ಗುರುದೇವ, ನಾನಂತೂ ತುಂಬಾ ಆತ್ಮವಿಶ್ವಾಸದ ಜೊತೆ ಹೇಳಿದ್ದೆ, ನೀವು ಇದನ್ನ ಅಷ್ಟು ಸುಲಭವಾಗಿ ಹೇಗೆ ಕಂಡಿಡಿದ್ರಿ? ದಯವಿಟ್ಟು ನನಗೂ ಈ ಕಲೆನ ಕಲಿಸಿ. ಚಾಣಕ್ಯರು ನಗ್ತಾ ಹೇಳಿದ್ರು, ನನ್ನ ಶಿಷ್ಯ, ಸುಳ್ಳು ಕಂಡುಹಿಡಿಯೋದು ಯಾವುದೇ ಚಮತ್ಕಾರ ಅಲ್ಲ, ಬದಲಿಗೆ ಒಂದು ಕಲೆ ಇದೆ. ಅದು ಅವಲೋಕನೆ, ಧೈರ್ಯ ಮತ್ತೆ ಬುದ್ಧಿಯಿಂದ ಬರುತ್ತೆ. ಇವತ್ತು ನಾನು ನಿನಗೆ ಇದನ್ನ ಕಲಿಸ್ತೀನಿ, ಹೇಗೆ ನೀನು ಸುಳ್ಳನ್ನ ಕಂಡುಹಿಡಿದು ಅದರ ನಿಜವಾದ ಸತ್ಯ ತಿಳ್ಕೊಳ್ಳೋದು. ಆದ್ರೆ ಮೊದಲು ನಾನು ನಿನಗೆ ಮತ್ತೊಂದು ಕಥೆನ ಹೇಳ್ತೀನಿ, ಅದು ನಿನಗೆ ಈ ಕಲೆಯ ಮಹತ್ವ ತಿಳಿಸೋದು. ಒಂದು ಚಿಕ್ಕ ಊರಿತ್ತು. ಹಚ್ಚ ಹಸಿರು, ಶಾಂತ ಮತ್ತೆ ಪ್ರಾಮಾಣಿಕ ಜನಗಳಿಂದ ತುಂಬಿರೋ ಸ್ಥಳ. ಅದೇ ಊರಲ್ಲಿ ಒಬ್ಬ ವ್ಯಾಪಾರಿ ಇರ್ತಿದ್ದ. ಅವನ ಹೆಸರಿತ್ತು ಧರ್ಮ.
ಇವನ ತುಪ್ಪದ ಅಂಗಡಿ ಇಡೀ ಊರಲ್ಲಿ ಪ್ರಸಿದ್ಧವಾಗಿತ್ತು. ಜನ ಹೇಳ್ತಿದ್ರು, ಇವನ ಅಂಗಡಿಯ ತುಪ್ಪ ಎಲ್ಲಕ್ಕಿಂತ ಶುದ್ಧವಾಗಿರೋ ಹಸುವಿನ ಹಾಲಿಂದ ತಯಾರಿಸೋದು, ಎಲ್ಲಕ್ಕಿಂತ ಪರಿಮಳವಾದ ಮತ್ತೆ ರುಚಿಕರ. ಧರ್ಮನ ಅಂಗಡಿಲಿ ಸದಾ ಜನರ ಗುಂಪು ನಿಲ್ತಿತ್ತು. ದೂರ ದೂರದಿಂದ ಅವನ ಹತ್ರ ಜನ ತುಪ್ಪ ತಗೊಳ್ಳೋದಕ್ಕೆ ಬರ್ತಿದ್ರು. ಅವನ ಕಾರುಬಾರು ತುಂಬಾ ಚೆನ್ನಾಗಿ ನಡೀತಿತ್ತು. ಅವನ ಹತ್ರ ಹಣ, ಮಾನ, ಸನ್ಮಾನ ಎಲ್ಲ ಇತ್ತು. ಆದ್ರೆ ಮನುಷ್ಯನ ಮನಸ್ಸು ತುಂಬಾ ಚಂಚಲವಾಗಿರುತ್ತೆ. ಹಣ ಸಿಕ್ಕಿದ ಮೇಲೂ ದುರಾಸೆಯ ನಶೆ ಇಳಿಲಿಲ್ಲ. ಸಮಯ ಕಳೀತಾ ಮೆಲ್ಲ ಮೆಲ್ಲಗೆ ಧರ್ಮನ ಮನಸ್ಸಲ್ಲಿ ದುರಾಸೆ ಹುಟ್ಟುವುದು ಶುರುವಾಯ್ತು. ಅವನಿಗೆ ಈ ರೀತಿ ಅನಿಸ್ತಿತ್ತು, ಏನಾದ್ರೂ ಅವನು ತುಪ್ಪದಲ್ಲಿ ಸ್ವಲ್ಪ ಕಲಬೆರಕೆ ಎಣ್ಣೆ ಬಳಸಿದ್ರೆ ಆಗ ಅದರಿಂದ ಜಾಸ್ತಿ ಲಾಭ ಆಗತ್ತೆ. ಅವನ ಅಂಗಡಿಯಂತೂ ಮೊದಲೇ ಪ್ರಸಿದ್ಧವಾಗಿತ್ತು, ಯಾರು ಸಂದೇಹ ಪಡಲ್ಲ ಅಂತ ಅವನು ಮೊದಲನೇ ಸರಿ ತುಂಬಾ ಹೆದರ್ತಾ ಹೆದರ್ತಾ ಈ ಕೆಲಸ ಮಾಡ್ದ. ಅವನಿಗೆ ನಂಬಿಕೆ ಇತ್ತು ಜನರಿಗೆ ಇದು ಗೊತ್ತಾಗಲ್ಲ ಅನ್ನೋದು. ಆದ್ರೆ ಆಶ್ಚರ್ಯದ ರೀತಿ ಆ ದಿನಾನು ಅವನ ಎಲ್ಲಾ ತುಪ್ಪ ಮಾರಾಟ ಆಯ್ತು. ಅಲ್ಲಿದ್ದ ಯಾವುದೇ ವ್ಯಕ್ತಿ ಆ ತುಪ್ಪದ ಬಣ್ಣ ಮತ್ತೆ ಅದರ ಪರಿಮಳದ ಮೇಲೆ ಸಂದೇಹ ಪಡ್ಲಿಲ್ಲ. ಇದನ್ನ ನೋಡಿ ಅವನ ವಿಶ್ವಾಸ ಹೆಚ್ಚಾಯ್ತು. ಈಗ ಅವನು ಪ್ರತಿದಿನ ತುಪ್ಪದಲ್ಲಿ ಎಣ್ಣೆ ಬೆರೆಸ್ತಿದ್ದ. ಖರ್ಚು ಕಡಿಮೆ ಆಯ್ತು, ಲಾಭ ಹೆಚ್ಚಾಯ್ತು. ಈಗ ಅವನ ಅದೇ ಲೆಕ್ಕ ಪುಸ್ತಕ ಚಿನ್ನದ ರೀತಿ ಹೊಳಿತಿತ್ತು. ಅವನು ಹೊಸ ಮನೆ ಕಟ್ತ, ಅಂಗಡಿನ ಇನ್ನೂ ದೊಡ್ಡದಾಗಿ ಮಾಡ್ದ, ಊರಿನ ದೇವಸ್ಥಾನದಲ್ಲಿ ದಾನ ಕೊಡೋದು ಶುರು ಮಾಡಿದ್ದ. ಯಾಕಂದ್ರೆ ಜನ ಅವನಿಗೆ ಧರ್ಮಾತ್ಮ ಅಂತ ತಿಳ್ಕೊಳ್ಳೋದಕ್ಕೆ. ಆದ್ರೆ ಒಂದು ವಿಷಯನ ಅವನು ಅರ್ಥ ಮಾಡ್ಕೊಳ್ಳಿಲ್ಲ. ಸತ್ಯನ ಎಷ್ಟು ಮುಚ್ಚಿಟ್ರು ಒಂದಿನ ಮುಂದೆ ಬಂದೇ ಬಿಡುತ್ತೆ. ಊರಿನ ಕೆಲವು ವಯಸ್ಸಾದವರು ಮೆಲ್ಲೆ ಮೆಲ್ಲಗೆ ತುಪ್ಪದ ಪರಿಮಳದಲ್ಲಿ ಮತ್ತೆ ಅದರ ರುಚಿಯಲ್ಲಿ ವ್ಯತ್ಯಾಸನ ಅನುಭವಿಸಿದ್ರು. ಮಕ್ಕಳು ತುಪ್ಪ ತಿಂದ ಮೇಲೆ ಹೊಟ್ಟೆ ನೋವು ಶುರುವಾಗ್ತಿತ್ತು. ಕೆಲವು ಹೆಂಗಸರು ಹೇಳಿದ್ರು, ಮೊದಲಿನ ತರ ಈಗ ರುಚಿ ಇಲ್ಲ. ಆದ್ರೆ ಯಾರುವೇ ಧೈರ್ಯ ಮಾಡಿ ಅದರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಯಾಕಂದ್ರೆ ಧರ್ಮ ಈಗ ದೊಡ್ಡ ವ್ಯಕ್ತಿ ಆಗಿದ್ದ, ಧರ್ಮ ಅಲ್ಲ ಧರ್ಮಣ್ಣ ಆಗಿದ್ದ. ಆದ್ರೆ ಊರಲ್ಲಿ ಒಬ್ಬ ಸಾಧು ಬಂದ. ಅವನು ದೂರ ದೂರದಿಂದ ಯಾತ್ರೆ ಮಾಡ್ತಿದ್ದ. ಎಲ್ಲೇ ಹೋದ್ರು ಅಲ್ಲಿನ ದೇವಸ್ಥಾನದಲ್ಲಿ ನಿಲ್ತಿದ್ದ ಮತ್ತೆ ಅಲ್ಲಿನ ಜನಗಳ ಮನಸ್ಸಿನ ಮಾತನ್ನ ಕೇಳ್ತಿದ್ದ. ಯಾವಾಗ ಅವನು ಈ ಊರು ತಲುಪದ್ನೋ ಆಗ ಅವನುವೇ ಧರ್ಮನ ಅಂಗಡಿಯಿಂದ ತುಪ್ಪ ಖರೀದಿ ಮಾಡ್ದ. ತುಪ್ಪದ ವಾಸನೆ ನೋಡ್ದ, ಬೆರಳಿಂದ ಅದರ ಗುಣಮಟ್ಟ ನೋಡ್ದ. ಮತ್ತೆ ಒಂದು ಸಣ್ಣ ನಗು ಅವನ ಮುಖದಲ್ಲಿ ಇತ್ತು. ಸಾಧು ಊರಿನ ಜನಗಳನ್ನ ಕರೆದ ಮತ್ತೆ ಹೇಳ್ದ, ಯಾಕರಪ್ಪ ಏನ್ ನಿಮಗನಿಸ್ತಿಲ್ವಾ ಈ ತುಪ್ಪದಲ್ಲಿ ಏನೋ ಕಡಿಮೆ ಇದೆ ಅಂತ? ಜನ ಸುಮ್ಮನಿದ್ರು. ಹೆದರಿಕೆಯಿಂದ ಜನ ಏನೂ ಹೇಳಿಲ್ಲ. ಸಾಧು ನಗ್ತಾ ಹೇಳ್ದ, ಸರಿ, ನಾಳೆ ಬೆಳಿಗ್ಗೆ ಊರಿನ ದೇವಸ್ಥಾನದಲ್ಲಿ ಎಲ್ಲಾ ಸೇರಿ ಅಲ್ಲಿ ಇವನ ಸತ್ಯ ಹೊರಗೆ ತೆಗಿತೀನಿ. ಮುಂದಿನ ಬೆಳಗ್ಗೆ ಇಡೀ ಊರೇ ದೇವಸ್ಥಾನದಲ್ಲಿ ಬಂದು ಸೇರಿದ್ರು. ಸಾಧು ಧರ್ಮನಿಗೂ ಕರೆಸ್ದ. ಎಲ್ಲರ ಕಣ್ಣು ಅವನ ಮೇಲಿತ್ತು. ಸಾಧು ಒಂದು ಬಟ್ಟಲಲ್ಲಿ ತುಪ್ಪ ತಗೊಂಡು ಅದರಲ್ಲಿ ಸ್ವಲ್ಪ ಹತ್ತಿ ಹಾಕಿ ಅದರಿಂದ ದೀಪ ಮಾಡ್ದ. ಯಾವಾಗ ತುಪ್ಪದ ದೀಪನ ಹಚ್ಚಿದ್ರೋ ಆಗ ಅದರಲ್ಲಿ ಕಪ್ಪು ಹೊಗೆನೂ ಬಂತು ಮತ್ತೆ ಕೆಟ್ಟ ವಾಸನೆನೂ ಬಂತು. ಎಲ್ಲರೂ ಆಶ್ಚರ್ಯರಾಗೋದ್ರು. ಸಾಧು ಹೇಳಿದ್ರು, ನೋಡಿ, ಶುದ್ಧವಾದ ತುಪ್ಪ ಯಾವತ್ತೂ ಈ ರೀತಿ ಉರಿಯೋದಿಲ್ಲ, ಇದರಲ್ಲಿ ಖಂಡಿತ ಬೆರಕೆ ಆಗಿದೆ. ಧರ್ಮನ ಮುಖ ಇಳಿದು ಹೋಯ್ತು.
ಇಲ್ಲ, ನಾನು ಅದರಲ್ಲಿ ಏನೂ ಬೆರೆಸಿಲ್ಲ, ಇವನು ಸುಳ್ಳು ಹೇಳ್ತಿದ್ದಾನೆ, ನಿಜವಾಗ್ಲೂ ಅದರಲ್ಲಿ ಏನೂ ಇಲ್ಲ, ನಾನ್ ನಂಬಿ. ಆಗ ಸಾಧು ಗಮನಿಸಿದ್ರು ಅವನ ಮುಖದಲ್ಲಿದ್ದ ಭಯವನ್ನ, ಧ್ವನಿಲಿದ್ದ ಕಂಪನವನ್ನ. ಈಗ ಸಾಧುಗೆ ಕನ್ಫರ್ಮ್ ಆಯ್ತು, ಅವನು ನಿಜವಾಗ್ಲೂ ಅದ್ರಲ್ಲಿ ಏನೋ ಬೆರೆಸಿದ್ದಾನೆ ಅಂತ. ಅದಕ್ಕೆ ಈಗ ಸಾಧು ತುಪ್ಪದ ನಿಜವಾದ ಪರಿಶೀಲನೆ ಮಾಡ್ದ. ಒಂದು ಶುದ್ಧವಾದ ತುಪ್ಪದ ಜೊತೆ ಇವನು ತುಪ್ಪನ ಹೋಲಿಕೆ ಮಾಡಲು ಅದಕ್ಕೆ ಎರಡು ಲೋಟದಲ್ಲಿ ಬೆಚ್ಚಗಿರೋ ನೀರ್ ತರಿಸ್ದ. ಆ ಲೋಟದಲ್ಲಿ ಎರಡು ತುಪ್ಪನ ಹಾಕಿ ನೀರಲ್ಲಿ ಮಿಲಾಯಿಸ್ದ. ಯಾವುದು ಕಲಬೆರಕೆ ತುಪ್ಪ ಆಯ್ತೋ ಅದು ನೀರಲ್ಲಿ ಬೆರೆತು ಹೋಯ್ತು, ಮತ್ತೆ ಯಾವುದು ನಿಜವಾದ ತುಪ್ಪ ಆಯ್ತೋ ಅದು ಮೇಲೆ ತೇಲ್ತಿತ್ತು. ಈಗ ಸಾಧು ಆ ತುಪ್ಪನ ಕೈ ಮೇಲಿಟ್ಟು ಜನರಿಗೆ ತೋರಿಸ್ತಾನೆ, ನೋಡಿ, ಕೈ ಮೇಲೆ ನಿಜವಾದ ತುಪ್ಪ ಇಟ್ರೆ ಅದು ಕರಗಿ ಜಾರು ಹೋಗುತ್ತೆ, ಬೆರಕೆ ಆಗಿರೋ ತುಪ್ಪ ಹಾಗೆ ಇರುತ್ತೆ ನೋಡಿ ಅಂತ ತೋರಿಸ್ದ. ಊರಿನ ದೊಡ್ಡ ವ್ಯಕ್ತಿ ಗಟ್ಟಿ ಧ್ವನಿಲಿ ಕೇಳಿದ್ರು, ನಿಜ ನಿಜ ಹೇಳು, ನೀನಿದ್ರಲ್ಲಿ ಏನ್ ಬೆರೆಸಿದ್ಯಾ? ಧರ್ಮ ತುಂಬಾ ಪ್ರಯತ್ನ ಪಟ್ಟ ಸುಳ್ಳು ಹೇಳೋದಕ್ಕೆ, ಆದ್ರೆ ಆ ಸಾಧುನ ಕಣ್ಗಳು ಮತ್ತೆ ಊರು ಜನರ ದೃಷ್ಟಿಯಿಂದ ಬಚಾವಾಗೋದಕ್ಕಾಗ್ಲಿಲ್ಲ. ಕೊನೆಯಲ್ಲಿ ಅವನು ಒಪ್ಕೊಳ್ಳೇಬೇಕಾಯ್ತು, ನಾನು ತುಪ್ಪದಲ್ಲಿ ಕಳಪೆ ಎಣ್ಣೆ ಬೆರೆಸಿದ್ದೆ. ಊರಲ್ಲಿ ನಿಶಬ್ದ ಹೆಚ್ಚಾಯ್ತು. ಯಾವ ಜನರು ವರ್ಷಗಳಿಂದ ಅವನ ಮೇಲೆ ನಂಬಿಕೆ ಇಟ್ಟಿದ್ರು ಅವರೆಲ್ಲ ಈಗ ನಾಚಿಕೆಯಿಂದ ಮುಖ ಮುಚ್ಕೊಂಡ್ರು. ಧರ್ಮ ಕಣ್ಣೀರಾಗ್ತಾ ಹೇಳ್ದ, ನಾನು ದುರಾಸೆಯಲ್ಲಿ ಬಂದು ಈ ಪಾಪ ಮಾಡ್ದೆ, ನನಗೆ ಕ್ಷಮಿಸಿ. ಸಾಧು ಶಾಂತ ಸ್ವರದಲ್ಲಿ ಹೇಳಿದ್ರು, ನೋಡಪ್ಪ, ಹಣ ಸಂಪಾದಿಸೋದು ಕೆಟ್ಟದೇನಲ್ಲ, ಆದ್ರೆ ಮೋಸದಿಂದ ಸಂಪಾದಿಸಿದ ಹಣ ಯಾವತ್ತೂ ಸುಖ ಕೊಡಲ್ಲ. ನೀನು ಏನೆಲ್ಲ ದೇವಸ್ಥಾನಕ್ಕೆ ದಾನ ಮಾಡಿದ್ಯೋ ಅದು ವ್ಯರ್ಥ ಹೋಯ್ತು, ಯಾಕಂದ್ರೆ ಅದರ ಮೂಲ ಪಾಪದಿಂದ ತುಂಬಿತ್ತು. ಧರ್ಮ ಎಲ್ಲರ ಮುಂದೆ ಆಣೆ ಮಾಡ್ದ, ಇವತ್ತಿಂದ ನಾನು ಯಾವತ್ತೂ ಕಲಬೆರಕೆ ಮಾಡೋದಿಲ್ಲ. ಊರಿನವರು ಕೂಡ ಅವನಿಗೆ ಒಂದು ಅವಕಾಶ ಕೊಡುವ ನಿರ್ಧಾರ ಮಾಡಿದ್ರು. ಮತ್ತೆ ಜೊತೆಗೆ ಇದನ್ನು ಪ್ರಣ ತಗೊಂಡ್ರು, ಈಗ ಅವರು ಪ್ರತಿಯೊಂದು ವಸ್ತುನ ಹುಷಾರಾಗಿ ಖರೀದಿ ಮಾಡ್ತಾರೆ ಅಂತ. ಚಂದ್ರಗುಪ್ತ, ಈ ಕಥೆಯಿಂದ ನಿನಗೆ ಏನ್ ಕಲಿಯೋದಕ್ಕೆ ಸಿಕ್ತು? ಎಲ್ಲಕ್ಕಿಂತ ದೊಡ್ಡ ಕಲಿಕೆ ಏನಂದ್ರೆ, ಮನುಷ್ಯ ಬದಲಿಗೆ ಎಷ್ಟೇ ದೊಡ್ಡ ಬುದ್ಧಿವಂತ ಆಗಿರ್ಲಿ, ಸತ್ಯನ ಅಡಗಿಸೋದಕ್ಕಾಗಲ್ಲ. ಸುಳ್ಳಿನ ಪರದೆ ಒಂದಿನ ಬಿದ್ದೇ ಹೋಗುತ್ತೆ. ಎರಡನೇದು, ವ್ಯಾಪಾರದಲ್ಲಿ ಪ್ರಾಮಾಣಿಕತೆ ಎಲ್ಲಕ್ಕಿಂತ ದೊಡ್ಡ ಹಣ. ಯಾರು ಈ ಸತ್ಯನ ಹಿಡ್ಕೋತಾನೋ ಅವನೇ ನಿಜವಾದ ವ್ಯಾಪಾರಿ ಆಗ್ತಾನೆ. ಈ ಕಥೆಯ ಮೂರನೇ ರಹಸ್ಯನೂ ಇದೆ, ಜನರ ಕಣ್ಣುಗಳು. ಏನಾದ್ರೂ ಒಬ್ಬ ವ್ಯಕ್ತಿನೂ ಜಾಗರೂಕನಾದ್ರೆ ಆಗ ಅವನು ಊರು ಜನರ ಕಣ್ಣು ತೆರೆಸ್ಬೋದು. ಯಾವ ತರ ಆ ಸಾಧು ಮಾಡಿದ್ನೋ. ಇದರ ಅರ್ಥ ಏನಂದ್ರೆ, ಯಾವಾಗ ಸಮಾಜದ ಕಣ್ಣುಗಳು ಮುಚ್ಚೋಗುತ್ತೋ ಆಗ ಮೋಸ ಮಾಡೋ ಜನರು ಹೆಚ್ಚಾಗ್ತಾರೆ. ಆದ್ರೆ ಯಾವಾಗ ಜಾಗರೂಕತೆ ಬರುತ್ತೋ ಆಗ ಮೋಸದ ಅಂತ್ಯ ಆಗತ್ತೆ. ಮತ್ತೆ ಚಂದ್ರಗುಪ್ತ, ಈ ಸಾಧು ಕೇವಲ ಆ ವ್ಯಾಪಾರಿನ ಸುಧಾರಿಸ್ಲಿಲ್ಲ, ಬದಲಿಗೆ ಇಡೀ ಊರಿಗೆ ಕಲಿಸ್ತಾ. ಕೇವಲ ಕಣ್ಣನ್ನ ಮುಚ್ಕೊಳ್ಳೋದ್ರಿಂದ ಸತ್ಯಾಂಶ ಅಡಗೋದಿಲ್ಲ. ಏನಾದ್ರೂ ಊರಿನವರು ಶುರುಳೆ ಈ ಸತ್ಯನ ಕಂಡು ಹಿಡ್ದಿದ್ರೆ ಆಗ ಕಲಬೆರಕೆ ತುಪ್ಪದಿಂದ ಮಕ್ಕಳಿಗೆ ಕಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ರಾಜ್ಯ ನಡೆಸಬೇಕಾದ ಸಮಯ ಮತ್ತೆ ಯಾವುದೇ ಪದವಿಯಲ್ಲಿ ಇದ್ದಾಗ ನೀನುವೇ ಜಾಗೃತವಾಗಿರ್ಬೇಕು. ಯಾವಾಗ ನಿನ್ನ ಕೆಳಗಿರೋರು ನಿನ್ನ ಜೊತೆ ಚಾಪುಲೂಸಿ ಮಾಡಿದ್ರೆ ಆಗ ಅವನ ಮಾತಿನ ಹಿಂದೆ ಇರೋ ಉದ್ದೇಶಗಳನ್ನ ನೋಡು. ಯಾವಾಗ ಒಬ್ಬ ನಿನಗೆ ಸಲಹೆ ಕೊಡ್ತಾನೋ ಆಗ ಅವನ ಮನಸ್ಸಿನ ಸತ್ಯ ಕಂಡಿಡಿ. ಪ್ರತಿಯೊಂದು ಶಬ್ದ ಪ್ರತಿಯೊಂದು ವ್ಯವಹಾರ, ಪ್ರತಿಯೊಂದು ನಗುವಿನ ಹಿಂದೆ ಇರೋ ಸತ್ಯನ ಅರ್ಥ ಮಾಡ್ಕೋ. ಮತ್ತೆ ನೆನಪಿಡು, ಯಾವ ವ್ಯಾಪಾರಿ ದುರಾಸೆಯಲ್ಲಿ ಬಿದ್ನೋ ಅವನು ತನ್ನ ಪ್ರತಿಷ್ಠೆನ ಕಳ್ಕೋತಾನೆ. ಈಗಲೂ ಊರಿನವರು ಅವನನ್ನ ಸಂದೇಹದ ದೃಷ್ಟಿಯಲ್ಲಿ ನೋಡ್ತಾರೆ. ಮನುಷ್ಯದ ಜೀವನದಲ್ಲಿ ಒಂದ್ಸಾರಿ ಅವನ ಮೇಲಿದ್ದ ನಂಬಿಕೆ ಮುರಿದೋದ್ರೆ ಆಗ ಮತ್ತೆ ಮೊದಲಿನ ತರ ಇರೋದಿಲ್ಲ. ಚಂದ್ರಗುಪ್ತ ತಲೆ ಕೆಳಗ್ ಮಾಡಿ ಹೇಳ್ದ, ಆಚಾರ್ಯ, ನನಗೆ ಅರ್ಥ ಆಯ್ತು. ನಾನು ರಾಜ್ಯದಲ್ಲಿ ಮತ್ತೆ ಜೀವನದಲ್ಲಿ ಸತ್ಯವನ್ನೇ ಎಲ್ಲಕ್ಕಿಂತ ದೊಡ್ಡ ಧರ್ಮ ಅನ್ಕೊಳ್ತೀನಿ. ಬದಲಿಗೆ ನನ್ನ ಮುಂದೆ ಎಷ್ಟೇ ದುರಾಸೆ ಇದ್ರೂ ಸರಿ, ನಾನು ಯಾವತ್ತೂ ಅನ್ಯಾಯ ಮತ್ತೆ ಮೋಸ ಮಾಡಲ್ಲ. ಆಗ ಚಾಣಕ್ಯರು ಹೇಳಿದ್ರು, ಚಂದ್ರಗುಪ್ತ, ನಾನು ನಿನಗೆ ಕೆಲವು ಈ ರೀತಿ ನಿಯಮಗಳನ್ನ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಅದರ ಸಹಾಯದಿಂದ ಯಾವುದೇ ವ್ಯಕ್ತಿಯ ಸುಳ್ಳನ್ನ ತುಂಬಾ ಸುಲಭವಾಗಿ ಕಂಡುಹಿಡಿಬೋದು. ಆದ್ರೆ ಈ ಕಲೆಯಲ್ಲಿ ಧೈರ್ಯ, ಚಾಣಾಕ್ಷತೆ ಮತ್ತೆ ನಿಪುಣಾಕ್ಷತೆ ಅವಶ್ಯಕತೆ ಇದೆ. ಅದಕ್ಕೆ ಬನ್ನಿ ಒಂದೊಂದು ನಿಯಮನ ಗಮನದಿಂದ ಅರ್ಥ ಮಾಡ್ಕೊಳ್ಳೋಣ. ನಿಯಮ ಒಂದು, ಶಾರೀರಿಕ ಹಾವಭಾವದ ಮೇಲೆ ಗಮನ ಕೊಡಿ. ಯಾವಾಗೊಬ್ಬ ವ್ಯಕ್ತಿ ಸುಳ್ಳು ಹೇಳ್ತಾನೋ ಆಗ ಎಲ್ಲಕ್ಕಿಂತ ಮೊದಲು ಅವನ ಶರೀರದ ಭಾಷೆ ಬದಲಾಗುತ್ತೆ. ಅದು ಬದಲಿಗೆ ಅವನ ಶರೀರ ಏನೇ ಹೇಳ್ತಿದ್ರು ಸರಿನೇ, ಆದ್ರೆ ಅವನ ಹಾವಭಾವ ಸತ್ಯನ ತೋರ್ಸೇ ಬಿಡುತ್ತೆ. ಈ ನಿಯಮನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಸುಲಭ ಇದೆ. ಉದಾಹರಣೆಗೆ, ಏನಾದ್ರೂ ಒಬ್ಬ ನಿಮ್ಮ ಜೊತೆ ಮಾತಾಡ್ತಿದ್ರೆ ಮತ್ತೆ ಪದೇ ಪದೇ ತನ್ನ ಕಣ್ಣುಗಳನ್ನ ಆ ಕಡೆ ಈ ಕಡೆ ನೋಡ್ತಿದ್ರೆ ಆಗ ಇದು ಸಂದೇಹದ ಸಂಕೇತ ಇರ್ಬೋದು. ಸಾಮಾನ್ಯವಾಗಿ ಯಾವ ವ್ಯಕ್ತಿ ನಿಜ ಹೇಳ್ತಾನೋ ಅವನು ಮುಂದೆ ಇರೋನ ಕಣ್ಣಲ್ಲಿ ಭಯ ಇಲ್ಲದೆ ನೋಡ್ತಾನೆ. ಆದ್ರೆ ಯಾರು ಸುಳ್ಳು ಹೇಳ್ತಿರ್ತಾನೋ ಅವನು ಮುಂದೆ ನೋಡೋದಕ್ಕೂ ಹೆದರ್ತಾನೆ ಅಥವಾ ಪದೇ ಪದೇ ಕೆಳಗ್ ನೋಡ್ತಾನೆ. ಸಾಕಷ್ಟು ಸರಿ ಜನ ತಮ್ಮ ಬಾಯಿ ಅಥವಾ ಮೂಗನ್ನ ಪದೇ ಪದೇ ನೋಡ್ತಾರೆ. ಇದು ಆ ಸಂಕೇತ ಇದೆ ಅವರು ಒತ್ತಡದಲ್ಲಿರೋದು. ಯಾವಾಗ ಮೆದುಳು ಸುಳ್ಳನ್ನ ನುಂಗುತ್ತೋ ಆಗ ಶರೀರ ಒತ್ತಡನ ಅನುಭವಿಸುತ್ತೆ ಮತ್ತೆ ಕೈ ಗೊತ್ತಿಲ್ಲದೇನೆ ಬಾಯಿ ಅಥವಾ ಮೂಗಿನ ಹತ್ರ ಹೋಗುತ್ತೆ. ಇದನ್ನು ಬಿಟ್ಟು ಕಾಲಿನ ನಡವಳಿಕೆಗಳು ತುಂಬಾ ಹೇಳುತ್ತವೆ. ಸುಳ್ಳನ್ನ ಹೇಳೋ ವ್ಯಕ್ತಿ ಪದೇ ಪದೇ ಕಾಲನ್ನ ಅಲ್ಲಾಡಿಸ್ತಿರ್ತಾನೆ, ಕುರ್ಚಿ ಮೇಲೆ ಅನ್ಕಂಫರ್ಟಬಲ್ ಆಗಿ ಕೂತ್ಕೋತಾನೆ ಅಥವಾ ಪದೇ ಪದೇ ಪೊಸಿಷನ್ ಬದಲಿಸ್ತಾನೆ. ಇದೆಲ್ಲ ನಡವಳಿಕೆ ಅವನ ಒಳಗೆ ನಡೆಯುತ್ತಿರುವ ಪರಿಣಾಮವಾಗಿರುತ್ತೆ. ಎರಡನೆಯ ಮಹತ್ವಪೂರ್ಣ ನಿಯಮ ಇದೆ, ವ್ಯಕ್ತಿಯ ಧ್ವನಿಯ ಮೇಲೆ ಗಮನ ಕೊಡೋದು. ಯಾವಾಗ ಒಬ್ಬ ವ್ಯಕ್ತಿ ಸುಳ್ಳು ಹೇಳ್ತಾನೋ ಆಗ ಅವನ ಶಬ್ದದಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಆದ್ರೆ ಈ ವಿಷಯ ಅವನಿಗೂ ಗೊತ್ತಿರಲ್ಲ. ಉದಾಹರಣೆಗೆ, ಏನಾದ್ರೂ ಒಬ್ಬ ವ್ಯಕ್ತಿ ಸಾಮಾನ್ಯ ವಿಷಯದ ಮೇಲೆ ಮೆಲ್ಲಿಗೆ ಮಾತಾಡ್ತಾನೆ, ಆದ್ರೆ ಯಾವ್ದಾದ್ರು ಮುಖ್ಯ ಪ್ರಶ್ನೆ ಮೇಲೆ ತಕ್ಷಣ ಅವನ ಧ್ವನಿ ಜೋರಾಗಿ ಅಥವಾ ಕರ್ಕಶವಾಗೋದ್ರೆ ಆಗ ಇದು ಆ ಸಂಕೇತವಾಗ್ಬೋದು, ಇವನು ಆ ಪ್ರಶ್ನೆಯಿಂದ ಹಿಂದೆ ಸರಿತಿದ್ದಾನೆ. ಇದೇ ರೀತಿ ಏನಾದ್ರೂ ಅವನು ಧ್ವನಿಲಿ ದಿಢೀರ್ ಅಂತ ಸ್ವಲ್ಪ ಅಡಚಣೆಗಳು ಬಂದ್ರೆ ಅದು ಯಾವ ತರ ಅಂದ್ರೆ ಹ್ಮ್ ಆ ಆಹಾ, ಆಗ ಇದು ಕೂಡ ಸುಳ್ಳು ಹೇಳುವ ಲಕ್ಷಣ ಇದೆ. ಯಾವಾಗ್ಲೂ ಕೆಲವು ಸರಿ ಸುಳ್ಳು ಹೇಳೋನು ತನ್ನ ಮಾತನ್ನ ಪದೇ ಪದೇ ಅದಕ್ಕೆ ಹೇಳ್ತಾನೆ, ಯಾಕಂದ್ರೆ ತನ್ನ ಮುಂದೆಯವರನಿಗೆ ವಿಶ್ವಾಸ ಕೊಡಿಸೋದಕ್ಕೆ. ಅವನ ಮಾತುಗಳು ಈ ರೀತಿನೂ ಇರ್ಬೋದು, ಇಲ್ಲ ಇಲ್ಲ ನಾನಲ್ಲಿ ಇರ್ಲೇ ಇಲ್ವಲ್ಲ, ನಿಜವಾಗ್ಲೂ ಇರ್ಲಿಲ್ಲ. ಈ ಮಾತುಗಳಿಂದ ಗೊತ್ತಾಗತ್ತೆ ಅವನು ತನ್ನ ಸುಳ್ಳುಗಳನ್ನ ಅವನೇ ಸ್ವತಃ ಪಕ್ಕಾ ಅಂತ ಸಾಬೀತ್ ಮಾಡುವ ಪ್ರಯತ್ನ ಮಾಡ್ತಿದ್ದಾನೆ. ಮತ್ತೊಂದು ವಿಷಯ, ಧ್ವನಿಯ ಕಂಪನ. ಹೆದರ್ಕೊಂಡಿರೋ ಸುಳ್ಳು ಹೇಳೋ ವ್ಯಕ್ತಿ ಬೇಕಂದ್ರೂ ತನ್ನ ಶಬ್ದನ ಸ್ಥಿರ ಇಡೋದಕ್ಕೆ ಆಗೋದಿಲ್ಲ.
ಅವನ ಶಬ್ದದಲ್ಲಿ ಮೃದು, ಸ್ವಲ್ಪ ನಡುಕು ಅಥವಾ ವೇಗ ಬರುತ್ತೆ. ಆ ಕಂಪನಗಳನ್ನ ಒಬ್ಬ ಅನುಭವ ಇರೋ ವ್ಯಕ್ತಿ ತಕ್ಷಣ ಕಂಡುಹಿಡಿತಾನೆ. ಆದ್ರೆ ಇಲ್ಲೂ ಜಾಗರೂಕತೆ ಅವಶ್ಯಕತೆ ಇದೆ. ಕೆಲವು ಜನರು ವೇದಿಕೆ ಮೇಲೆ ಹೇಳ್ಬೇಕಾದ ಸಮಯ ಅಥವಾ ಯಾವಾಗ ಅಪರಿಚಿತ ವ್ಯಕ್ತಿ ಜೊತೆ ಮಾತಾಡ್ತಿರ್ತಾರೋ ಆಗ್ಲೂ ಭಯದ ಕಾರಣದಿಂದ ಈ ರೀತಿ ಸಂಕೇತಗಳನ್ನ ಕೊಡ್ತಾರೆ. ಅದಕ್ಕೆ ಯಾವಾಗಲೂ ಧ್ವನಿಯ ಆಧಾರದ ಮೇಲೆ ನಿರ್ಧಾರ ಮಾಡಬೇಡಿ. ಅವನ ಮುಖದ ಹಾವಭಾವ, ಕಣ್ಣುಗಳ ವೇಗ ಮತ್ತೆ ಶಾರೀರಿಕ ಸ್ಥಾನ ಕೂಡ ಜೊತೆಲಿ ಪರಿಶೀಲಿಸಿ. ನಿಯಮ ಮೂರು, ಕಥೆಯಲ್ಲಿ ವಿರುದ್ಧಾತ್ಮಕ ಮಾತನ್ನ ಕಂಡುಹಿಡಿಯೋದು. ಎರಡು ತರ ಮಾತುಗಳನ್ನ ಆಡೋದು. ಯಾವಾಗ ಒಬ್ಬ ವ್ಯಕ್ತಿ ಸುಳ್ಳು ಹೇಳ್ತಾನೋ ಆಗ ಅವನ ಮಾತಲ್ಲಿ ವಿರೋಧಾತ್ಮಕ ಇರೋದು ಸ್ವಾಭಾವಿಕ ಇದೆ. ನಿಜ ಕೇವಲ ಒಂದೇ ಇರುತ್ತೆ. ಅದಕ್ಕೆ ಯಾವ ವ್ಯಕ್ತಿ ಸತ್ಯ ಹೇಳ್ತಾನೋ ಅವನ ಕತೆ ಕೇವಲ ಒಂದೇ ತರ ಇರುತ್ತೆ. ಆದ್ರೆ ಯಾರು ಸುಳ್ಳು ಹೇಳ್ತಾನೋ ಅವನು ತನ್ನ ಮಾತುಗಳನ್ನ ಪದೇ ಪದೇ ಕಟ್ಟಬೇಕಾಗತ್ತೆ. ಮತ್ತೆ ಇದೇ ಬಲೆಯಲ್ಲಿ ಅವನು ಎಲ್ಲೋ ಒಂದು ಕಡೆ ಮೇಲೆ ಕೆಳಗೆ ಮಾಡಿ ತಗಲಾಕೋತಾನೆ. ಉದಾಹರಣೆಗೆ ಅನ್ಕೊಳ್ಳಿ, ಯಾರೋ ಒಬ್ಬ ಹೇಳ್ತಾನೆ, ನಿನ್ನೆ ನಾನು ಪೂರ್ತಿ ದಿನ ಮನೇಲೇ ಇದ್ದೆ. ಆದ್ರೆ ಸ್ವಲ್ಪ ಹೊತ್ತು ನಂತರ ಹೇಳ್ತಾನೆ, ನನ್ನ ಸ್ನೇಹಿತನ ಜೊತೆ ಮಾರ್ಕೆಟ್ಗೆ ಹೋಗಿದ್ದೆ. ಇದು ವಿರೋಧಾತ್ಮಕ ಮಾತಿದೆ. ಎರಡೂ ಮಾತುಗಳು ಒಂದೇ ಸರಿ ನಿಜ ಆಗೋದಕ್ಕಾಗಲ್ಲ. ಇದೇ ರೀತಿ ಜನ ತಮ್ಮ ಮಾತುಗಳನ್ನ ಬದಲಿಸ್ತಿರ್ತಾರೆ ಮತ್ತೆ ಸುಳ್ಳಿನ ಪರದೆಗಳು ತೆಗಿತಾ ಹೋಗುತ್ತೆ. ಏನಾದ್ರೂ ನೀವು ಶಾಂತಿಯಿಂದ ಧೈರ್ಯದ ಜೊತೆ ಅವನ ಮೊದಲ ಮತ್ತೆ ನಂತರದ ಮಾತುಗಳ ಉತ್ತರವನ್ನ ಯಾವಾಗ ಜೋಡಿಸ್ತಿರೋ ಆಗ ನಿಮಗೆ ಈ ಅಂತರ ಕಾಣುತ್ತೆ. ಮುಖ್ಯವಾಗಿ ಆಗ ಯಾವಾಗ ನೀವು ಅವನಿಗೆ ಬೇರೆ ಬೇರೆ ರೀತಿಗಳಿಂದ ಒಂದೇ ವಿಷಯ ಕೇಳ್ತಿರೋ, ಕೆಲವು ಸರಿ ಅದೇ ಪ್ರಶ್ನೆನ ಮತ್ತೊಂದು ಸರಿ ಕೇಳಿದಾಗ ಅವನ ಉತ್ತರ ಬದಲಾಗತ್ತೆ. ಇದು ಕೂಡ ಸುಳ್ಳಿನ ಸಂಕೇತ ಇದೆ. ಜಾಗೃತ ಇರಿ. ಕೆಲವು ಕೆಲವು ಸರಿ ವ್ಯಕ್ತಿ ನಿಜವಾಗ್ಲೂ ಮರಿಬಹುದು. ಅದಕ್ಕೆ ನಿಯಮದ ಜೊತೆ ಜೊತೆಲಿ ಬೇರೆ ನಿಯಮಗಳ ಮೇಲೂ ಗಮನ ಕೊಡಿ. ನಿಯಮ ನಾಲ್ಕು, ಭಾವನೆಗಳ ಆಳವನ್ನ ಪರಿಶೀಲಿಸಿ. ಯಾವ ವ್ಯಕ್ತಿ ಸುಳ್ಳು ಹೇಳ್ತಾನೋ ಅವನ ಭಾವನೆಗಳು ಕೂಡ ಕೆಲವು ಸರಿ ಕಾಲ್ಪನಿಕ ಇರುತ್ತೆ. ಉದಾಹರಣೆಗೆ, ಏನಾದ್ರೂ ಒಬ್ಬ ವ್ಯಕ್ತಿ ತುಂಬಾ ಜಾಸ್ತಿ ಜೋರ್ ಜೋರಾಗಿ ದುಃಖ ಅಥವಾ ಸಂತೋಷ ಪಡ್ತಿದ್ರೆ, ಆದ್ರೆ ಅವನ ಕಣ್ಣಲ್ಲಿ ನೀರೇ ಇಲ್ಲ ಅಂದ್ರೆ ಅಥವಾ ಮುಖದ ಮೇಲೆ ನಿಜವಾದ ಭಾವನೆ ಕಾಣ್ತಿಲ್ಲ ಅಂದ್ರೆ ಆಗ ಇದು ಸಂದೇಹ ಪಡೋ ವಿಷಯ ಆಗ್ಬೋದು. ನಿಜವಾದ ಭಾವನೆಗಳು ಒಳಗಡೆಯಿಂದ ಬರುತ್ತೆ, ಅದಕ್ಕೋಸ್ಕರ ಹೆಚ್ಚು ಪ್ರಯತ್ನ ಪಡುವ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಸುಳ್ಳು ಹೇಳ್ಬೇಕಾದ್ರೆ ಒಬ್ಬ ವ್ಯಕ್ತಿ ಯೋಚಿಸಿ ಭಾವನೆಗಳನ್ನ ತೋರಿಸ್ತಾನೆ. ಅದಕ್ಕೆ ಅವನ ಶಬ್ದ, ಮುಖದ ಹಾವಭಾವ ಮತ್ತೆ ಕಣ್ಣಿನ ಹೊಳಪಲ್ಲಿ ವ್ಯತ್ಯಾಸ ಕಾಣುತ್ತೆ. ಉದಾಹರಣೆಗಾಗಿ, ಏನಾದ್ರೂ ಒಬ್ಬ ಸ್ನೇಹಿತ ನಿಮ್ಗೆ ಹೇಳ್ತಾರೆ, ಅವನು ನೀವು ಮಾಡಿರೋ ಸಹಾಯದಿಂದ ತುಂಬಾ ಖುಷಿ ಇದ್ದಾನೆ ಅಂತ. ಆದ್ರೆ ಅವನ ಮುಖದಲ್ಲಿ ಆ ಖುಷಿ ಕಾಣಿಸ್ತಿಲ್ಲ ಅಂದ್ರೆ, ಅಥವಾ ಅವನು ಪದೇ ಪದೇ ನಗುವ ಪ್ರಯತ್ನ ಮಾಡ್ತಿದ್ರೆ ಆಗ ಅರ್ಥ ಮಾಡ್ಕೊಳ್ಳಿ, ಏನೋ ಸಮಸ್ಯೆ ಇದೆ. ಇದೇ ರೀತಿ ಸುಳ್ಳು ದುಃಖನ ತೋರಿಸೋ ವ್ಯಕ್ತಿ ಪದೇ ಪದೇ ಮುಖನ ಮುಟ್ಬೋದು, ಕೆಳಗ್ ನೋಡ್ಬೋದು ಅಥವಾ ಮುಖ ತಿರುಗಿಸ್ಬೋದು. ಆದರೆ ಗಮನ ಇಡಿ, ಪ್ರತಿ ಸರಿ ಜಾಸ್ತಿ ಭಾವನೆ ತೋರಿಸೋದು ಸುಳ್ಳಿನ ಸಂಕೇತ ಇರೋದಿಲ್ಲ. ಕೆಲವು ಜನರು ಸ್ವಾಭಾವಿಕವಾಗಿ ನಾಟಕೀಯ ಇರ್ತಾರೆ. ಅದಕ್ಕೆ ಮಾತುಗಳ ಹಾವಭಾವ, ಶಬ್ದ ಎಲ್ಲವನ್ನ ಸೇರಿಸಿ ಯೋಚನೆ ಮಾಡಿ. ನಿಯಮ ಐದು, ಸಮಯದ ಒತ್ತಡ ಮಾಡಿ. ಸುಳ್ಳು ಹೇಳುವ ವ್ಯಕ್ತಿ ತನ್ನ ಸುಳ್ಳನ್ನು ತಯಾರಿಸೋದಕ್ಕೆ ಸಮಯ ತಗೋತಾನೆ. ಏನಾದ್ರೂ ನೀವು ಅವನ ಮೇಲೆ ದಿಢೀರಂತ ಪ್ರಶ್ನೆಗಳ ಮಳೆ ಸುರಿಸಿದ್ರೆ ಅಥವಾ ತಕ್ಷಣ ಉತ್ತರಾನ ಕೇಳಿದ್ರೆ ಆಗ ಅವನು ಹೆದರ್ಕೋಬಹುದು ಅಥವಾ ನಿಂತು ನಿಂತು ಉತ್ತರ ಕೊಡ್ತಾನೆ. ಅನ್ಕೊಳ್ಳಿ, ನೀವು ಯಾರಿಗೋ ಕೇಳ್ತೀರಾ, ನೀನು ನಿನ್ನೆ ರಾತ್ರಿ ಎಲ್ಲಿದ್ದೆ, ಮತ್ತೆ ಅವನು ತಕ್ಷಣ ಉತ್ತರ ಕೊಡದೆ ಯೋಚನೆ ಮಾಡ್ತಿದ್ರೆ ಅಥವಾ ಆ ಕಡೆ ಈ ಕಡೆ ನೋಡ್ತಿದ್ರೆ ಆಗ ಇದರ ಅರ್ಥ ಏನಂದ್ರೆ ಅವನ ಮನಸ್ಸಲ್ಲಿ ಇದರ ಉತ್ತರ ಹುಡುಕ್ತಿದ್ದಾನೆ. ಬದಲಿಗೆ ಯಾರು ಸತ್ಯ ಹೇಳ್ತಾನೋ ಅವನು ಎಲ್ಲೂ ನಿಲ್ಲಿಸದೆ ಸ್ಪಷ್ಟವಾಗಿ ಉತ್ತರ ಕೊಡ್ತಾನೆ. ಅದಕ್ಕೆ ಯಾವಾಗೆಲ್ಲ ನಿಮ್ಗೆ ಬೇರೆಯವರ ಮೇಲೆ ಸಂದೇಹ ಬರುತ್ತೋ ಆಗ ತಕ್ಷಣ ಪ್ರಶ್ನೆ ಮಾಡಿ ಮತ್ತೆ ತಕ್ಷಣ ಉತ್ತರ ಕೇಳಿ. ಇದರಿಂದ ಸುಳ್ಳು ಹೇಳೋನ ಮನಸ್ಸಲ್ಲಿ ಭಯ ಹೆಚ್ಚಾಗತ್ತೆ ಮತ್ತೆ ಅವನ ಮುಖ ಮತ್ತೆ ಶರೀರದ ಹಾವ ಭಾವ ಬದಲಾಗತ್ತೆ. ಆದ್ರೆ ಗಮನ ಇಡಿ, ಕೆಲವು ಕೆಲವು ಸರಿ ವ್ಯಕ್ತಿ ನಿಜ ಹೇಳ್ಬೇಕಾದ್ರೂ ಯೋಚಿಸೋದಕ್ಕೆ ಸಮಯ ತಗೋತಾನೆ. ಯಾವ ತರ ಅಂದ್ರೆ, ಲೈಕ್ ಆ ಪ್ರಶ್ನೆ ಹೇಳ್ದೇ ಇದ್ರೆ ಅಥವಾ ಆ ವ್ಯಕ್ತಿ ಸುಸ್ತಾಗಿದ್ರೆ. ಅದಕ್ಕೆ ಕೇವಲ ಈ ಆಧಾರದ ಮೇಲೆ ಅಭಿಪ್ರಾಯ ಕೊಡ್ಬೇಡಿ, ಬಾಕಿ ನಿಯಮಗಳನ್ನು ಕೂಡ ಜೊತೆಯಲ್ಲಿ ನೋಡಿ. ನಿಯಮ ಆರು, ಹೆಚ್ಚು ಹೇಳುವ ವಿಷಯಗಳ ಮೇಲೆ ಗಮನ ಇಡಿ. ಸುಳ್ಳು ಹೇಳುವ ವ್ಯಕ್ತಿ ತನ್ನ ಮಾತಲ್ಲಿ ನಂಬಿಕೆ ಬರೆಸೋದಕ್ಕೆ ತುಂಬಾ ಕೆಲವು ಅನವಶ್ಯಕ ವಿಷಯಗಳನ್ನ ಹೇಳ್ತಾನೆ. ಅವನು ಚಿಕ್ಕ ಚಿಕ್ಕ ಘಟನೆಗಳ ಬಗ್ಗೆ ಹೇಳ್ತಾನೆ, ಅದು ನಿಜವಾದ ಪ್ರಶ್ನೆಗೆ ಸೇರದೇ ಇರೋದು. ಉದಾಹರಣೆಗೆ, ಏನಾದ್ರೂ ನೀವು ಬೇರೆಯವ್ರಿಗೆ ಕೇಳಿದ್ರೆ ನಿನ್ನೆ ನೀನು ಎಲ್ಲಿದ್ದೆ, ಅದಕ್ಕೆ ಆ ವ್ಯಕ್ತಿ ಈ ರೀತಿ ಉತ್ತರ ಕೊಟ್ರೆ, ನಾನು ಮಾರ್ಕೆಟ್ಗೆ ಹೋಗಿದ್ದೆ, ಅಲ್ಲಿ ಒಂದು ಕೆಂಪ್ ಗಾಡಿ ಕಾಣಿಸ್ತು, ಮತ್ತೆ ತಕ್ಷಣ ಮಳೆನೂ ಬಂತು, ಆಗ್ಲೇ ನನ್ಗೆ ಗೆಳೆಯ ಸಿಕ್ತ. ಇದು ಅವಶ್ಯಕತೆಗಿಂತ ಹೆಚ್ಚು ವಿಸ್ತರಣೆ. ನಿಜ ಹೇಳೋನು ನೇರ ಉತ್ತರ ಕೊಡ್ತಾನೆ, ನಾನು ಮಾರ್ಕೆಟ್ಗೆ ಹೋಗಿದ್ದೆ ಅಷ್ಟೇ. ಒಬ್ಬ ಸುಳ್ಳು ಹೇಳೋ ವ್ಯಕ್ತಿ ತನ್ನ ಮಾತಲ್ಲಿ ಎಷ್ಟು ಬೇರೆ ಬೇರೆ ಕುತೂಹಲವಾಗಿರೋ ವಿಷಯ ಹೇಳ್ತಾನೆ ಅಂದ್ರೆ ಅದನ್ನ ಕೇಳೋನು ಬೆರೆತು ಹೋಗಿ ತನ್ನ ನಿಜವಾದ ಪ್ರಶ್ನೆನೆ ಮರ್ತು ಹೋಗ್ತಾನೆ. ಇದು ಕೂಡ ಸುಳ್ಳಿನ ಸಂಕೇತವಾಗ್ಬೋದು. ಆದ್ರೆ ಜಾಗರೂಕತೆ ಇಲ್ಲೂ ಮುಖ್ಯ ಇದೆ. ಕೆಲವು ಜನರು ಸ್ವಾಭಾವಿಕವಾಗಿ ವಿಸ್ತಾರದಲ್ಲಿ ಮಾತಾಡ್ತಾರೆ, ಅದಕ್ಕೆ ಈ ಅಭ್ಯಾಸನ ಮೊದಲು ತಿಳ್ಕೊಳ್ಳಿ. ಯಾವಾಗ ಕೆಲವು ವಿಶೇಷ ಮಾತುಗಳ ಮೇಲೆ ಅವನ ಮಾತುಗಳು ಅಸಾಮಾನ್ಯವಾಗಿ ಉದ್ದವಾದ್ರೆ ಆಗ ಹುಷಾರಾಗಿ. ನಿಯಮ ಏಳು, ನಿಮ್ಮ ಮನಸ್ಸಿನ ಮಾತ್ ಮೇಲೆ ಭರವಸೆ ಇಡಿ. ನಮ್ಮೆಲ್ಲರೊಳಗೆ ಒಂದು ಸ್ವಾಭಾವಿಕ ಅನುಭೂತಿ ಇರುತ್ತೆ, ಅದನ್ನ ಆಂತರಿಕ ಮನಸ್ಸು ಅಥವಾ ಗಟ್ ಫೀಲಿಂಗ್ ಹೇಳ್ತೀವಿ. ಯಾವಾಗೊಬ್ಬ ಸುಳ್ಳು ಹೇಳ್ತಾನೋ ಆಗ ಮನಸ್ಸೊಳಗಿಂದ ಒಂದು ಚಿಕ್ಕ ಶಬ್ದ ಬರುತ್ತೆ, ಈ ಮಾತೇನು ಸರಿ ಅನ್ಸ್ತಿಲ್ವಲ್ಲ. ಈ ಮನಸ್ಸಿನ ಮಾತನ್ನ ಕಡೆಗೆಣಿಸ್ಬೇಡಿ. ಏನಾದ್ರೂ ಒಬ್ಬ ನಿಮ್ಮ ಕಣ್ಣಲ್ಲಿ ನೋಡಿ ಹೇಳಿದ್ರು ನಾನ್ ನಿಜ ಹೇಳ್ತಿದ್ದೀನಿ ಅಂತ, ಆಗ ನಿಮ್ಮ ಮನಸ್ಸಲ್ಲಿ ಸಂದೇಹ ಬಂದ್ರೆ ಆಗ ಈ ಭಾವನೆ ಮೇಲೆ ಗಮನ ಕೊಡಿ. ನಿಮ್ಮ ಔಚಿತನ ಮನಸ್ಸು ವ್ಯಕ್ತಿಯ ಮುಖ, ಹಾವಭಾವ, ಶಬ್ದಗಳು ಮತ್ತೆ ಪರಿಸ್ಥಿತಿಯಿಂದ ಸಿಕ್ಕಿರೋ ಎಲ್ಲಾ ಸಂಕೇತಗಳನ್ನ ಒಂದೇ ಕಡೆ ಜೋಡಿಸಿ ಈ ಸೂಚನೆ ಕೊಡುತ್ತೆ. ಏನಾದ್ರೂ ನೀವು ಈ ಏಳು ನಿಯಮಗಳನ್ನ ಸತತವಾಗಿ ನಿಮ್ಮ ಜೀವನದಲ್ಲಿ ಅಳವಡಿಸಿದ್ರೆ ಆಗ ಕೆಲವೇ ಸಮಯದಲ್ಲಿ ನೀವುವೇ ಸತ್ಯ ಮತ್ತೆ ಸುಳ್ಳಿನ ಮಾತಲ್ಲಿ ವ್ಯತ್ಯಾಸ ಕಂಡುಹಿಡಿಯೋದು ಕಲ್ತ್ಕೋತೀರಾ. ಆದ್ರೆ ಹುಷಾರಾಗಿ ಯೂಸ್ ಮಾಡಿ, ಯಾಕಂದ್ರೆ ಇದರಿಂದ ಸಂಬಂಧಗಳು ಹಾಳಾಗ್ಬೋದು. I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ. ಇಷ್ಟ ಆಗಿದ್ರೆ ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಹೊಸಬ್ರಾಗಿದ್ರೆ ಚಾನೆಲ್ ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿ ತನಕ keep learning and keep growing.